ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಒಂಬತ್ತನೇ ದಿನಕ್ಕೆ ಮುಂದುವರೆದ ಹೋರಾಟ. ಸಿಂದಗಿ ನಗರದ ಸೋಂಪುರ ರಸ್ತೆಯಲ್ಲಿರುವ ಆಸ್ತಿ ನಂಬರ್ ಎಂಟುನೂರ ನಲವತ್ತೆರಡು ತಾಲೂಕು ಆಡಳಿತ ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ನಿರಾಶ್ರಿತರ ಪ್ರತಿಭಟನೆ ಒಂಬತ್ತನೇ ದಿನಕ್ಕೆ ಮುಂದುವರೆದಿದೆ. ತಲೆಯ ಮೇಲೆ ಕಲ್ಲು ಇಟ್ಟುಕೊಂಡು ಘೋಷಣೆ ಕೂಗುವ ಮೂಲಕ ಹೋರಾಟಗಾರರು ತಮ್ಮ ಆಕ್ರೋಶ ಹೊರಹಾಕಿದರು. ಈ ವೇಳೆ ಹೋರಾಟದ ಮುಖಂಡ ಭೀಮಾಶಂಕರ್ ರತ್ನಾಕರ್ ಮಾತನಾಡಿ, ಒಂಬತ್ತು ದಿನಗಳಿಂದ ಮಳೆ ಚಳಿ ಎನ್ನದೆ ರಾತ್ರಿ ಹಗಲು ಹೋರಾಟ ಮುಂದುವರೆದಿದ್ದು, ಹಲವಾರು ರೀತಿಯ ಹೋರಾಟಗಳನ್ನು ಮಾಡಿದರೂ ಸಹ ತಾಲೂಕು ಆಡಳಿತ ನಮ್ಮ ಜೊತೆ ದುರ್ವರ್ತನೆ ತೋರುತ್ತಿದೆ. ಸೌಜನ್ಯಕ್ಕೂ ಕೂಡ ಸಾಂತ್ವನ ಹೇಳುವಂತಹ ಕೆಲಸ ಮಾಡುತ್ತಿಲ್ಲ ಎಂದು ಆರೋಪಿಸಿದರು. ಈ ಒಂದು ದುರ್ವ್ಯವಸ್ಥೆಗೆ ತಾಲೂಕು ಆಡಳಿತ ನೇರ ಹೊಣೆ ಎಂದು ಹೇಳಿದರು. ಕೂಡಲೇ ಜಿಲ್ಲಾಡಳಿತ, ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದೆ ಆಗುವಂತಹ ಆಗು ಹೋಗುಗಳಿಗೆ ಸರ್ಕಾರವೇ ನೇರ ಹೊಣೆ ಎಂದು ಹೇಳಿದರು. ಆದಿಜಂಬೋ ಸಂಘಟನೆಯ ತಾಲೂಕು ಅಧ್ಯಕ್ಷ ಬಸವರಾಜ್ ಕಟ್ಟಿಮನಿ ಮಾತನಾಡಿ, ತಾಲೂಕು ಆಡಳಿತ ಸಂಪೂರ್ಣವಾಗಿ ನಮ್ಮ ಜೊತೆ ಇರಬೇಕಾಗಿತ್ತು. ಆದರೆ ಯಾರು ನಮ್ಮನ್ನು ಆ ಜಾಗದಿಂದ ತೆರವುಗೊಳಿಸಿದ್ದಾರೋ ಅವರ ಜೊತೆಗೆ ನಿಂತಿದೆ. ಒಂದು ವೇಳೆ ನಮ್ಮ ಹೋರಾಟಕ್ಕೆ ತಾಲೂಕು ಆಡಳಿತ ಸ್ಪಂದನೆ ಕೊಡದಿದ್ದರೆ ನಾವು ಸೀಮೆ ಎಣ್ಣೆ ಸುರಿದುಕೊಂಡು ಸ್ವಯಂ ಪ್ರೇರಿತವಾಗಿ ಇದೇ ಸ್ಥಳದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಸಾಮಾಜಿಕ ಹೋರಾಟಗಾರ ರಾಕೇಶ್ ಕಾಂಬ್ಳೆ ಮಾತನಾಡಿ, ತಾಲೂಕು ಆಡಳಿತ ನಮ್ಮ ತಾಳ್ಮೆ ಪರೀಕ್ಷೆ ಮಾಡುತ್ತಿದೆ. ಕೇವಲ ಒಂಬತ್ತು ದಿನಗಳಲ್ಲ, ಒಂದು ವರ್ಷವಾದರೂ ನಮಗೆ ನ್ಯಾಯ ಸಿಗುವವರೆಗೂ ನಾವು ಈ ಹೋರಾಟ ಕೈ ಬಿಡುವುದಿಲ್ಲ ಎಂದು ಹೇಳಿದರು. ಇನ್ನು ಎರಡು ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ನಮ್ಮ ಹೋರಾಟಕ್ಕೆ ಸ್ಪಂದನೆ ನೀಡದಿದ್ದರೆ ನಾವು ಕ್ರಾಂತಿಕಾರಿ ಹೋರಾಟ ಮಾಡಬೇಕಾಗುತ್ತದೆ. ಅಂಬೇಡ್ಕರ್ ಸರ್ಕಲ್ ಮುಂದೆ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಇದಾಗ್ಯೂ ಒಂಬತ್ತನೇ ದಿನದ ಹೋರಾಟ ಇವತ್ತು ನಿರಂತರ ಹಗಲು ರಾತ್ರಿ ಮಳೆ ಚಳಿ ಎನ್ನದೆ ಇವತ್ತು ಸೋರನ್ನ ಕಳೆದುಕೊಂಡಿರ್ತಕ್ಕಂಥ ಎಲ್ಲ ನೊಂದಿರ್ತಕ್ಕಂಥ ಕುಟುಂಬಗಳು ನಮಗೆ ಶಾಶ್ವತವಾದಂಥ ಪರಿಹಾರವನ್ನು ಕಲ್ಪಿಸಿಕೊಡಬೇಕು, ಸರ್ಕಾರ ಶಾಶ್ವತವಾದಂಥ ಪರಿಹಾರವನ್ನ ಕಲ್ಪಿಸಿಕೊಡಬೇಕು ತಾಲೂಕು ಆಡಳಿತ ಅನ್ನುವ ದೃಷ್ಟಿಯಲ್ಲಿ ಇವತ್ತು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಆಕ್ರೋಶದ ಕಟ್ಟೆ ಕಡೆ ಕಟ್ಟೆಯನ್ನ ಹೊರೆ ಹಾಕುತ್ತಾ ಇವತ್ತು ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಹೇಳುವುದಿಷ್ಟೇ, ಸುಮಾರು ಹಲವಾರು ರೀತಿಯ ಹೋರಾಟಗಳನ್ನ ಮಾಡಿದರೂ ಇವತ್ತು ತಾಲೂಕು ಆಡಳಿತ ಯಾವ ರೀತಿ ಒಂದು ದುರ್ವರ್ತನೆಯನ್ನು ತೋರ್ತಾ ಇದೆಯಪ್ಪ ಅಂತಂದ್ರೆ, ಇವತ್ತು ಸೌಜನ್ಯಕ್ಕೂ ಇವತ್ತು ತಾಲೂಕು ಆಡಳಿತ ಒಂದು ಸಾಂತ್ವನ ಹೇಳುವಂತ ಸಾಂತ್ವನ ಹೇಳುವಂತ ಕೆಲಸ ಮಾಡಿಲ್ಲ. ಸಾಂತ್ವನ ಹೇಳುವಂತ ವ್ಯವಸ್ಥೆಯಲ್ಲಿ ಸಹಿತ ತಾಲೂಕು ಆಡಳಿತ ವಿಫಲವಾಗಿದೆ. ಈ ತಾಲೂಕು ಆಡಳಿತ ಈ ವೇದಿಕೆ ಮೂಲಕ ನಾನು ತಾಲೂಕು ಆಡಳಿತಕ್ಕೆ ಆಗ್ರಹ ಪಡಿಸ್ತೀನಿ, ಸಂಪೂರ್ಣ ಇಲ್ಲಿ ಏನ ಈ ವ್ಯವಸ್ಥೆ ನಿರ್ಮಾಣ ಆಗಿದೆ ಇದಕ್ಕೆ ತಾಲೂಕು ಆಡಳಿತನೇ ಕಾರಣ. ಹಾಗಾಗಿ ಈ ಒಂದು ಅವ್ಯವಸ್ಥೆಗೆ ತಾಲೂಕು ಆಡಳಿತನೇ ನೇರ ಹೊಣೆ. ಹಾಗಾಗಿ ತಾಲೂಕು ಆಡಳಿತವನ್ನ ನೇರವಾಗಿ ಹೊಣೆ ಮಾಡಲಿಕ್ಕೆ ನಾನು ಈ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಂಬತ್ನಾಲ್ಕು ಕುಟುಂಬಗಳು ವಾಸ ಮಾಡ್ತಿದ್ವು. ಆದ್ರ ಒಂದು ಒಂದು ವಿಷಯ ಹೇಳ್ಬೇಕಾಗ್ತದೆ ಇವತ್ತಿನ ದಿವಸ. ಆದ್ರ ನಮ್ ಜೊತೆ ಇವತ್ತ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ನಮ್ ಜೊತೆ ನಿಂತ್ಕೋಬೇಕಾಗಿತ್ತು. ಇವತ್ತ ನೊಂದವರ ಪರವಾಗಿ ತಾಲೂಕು ಆಡಳಿತ ನಿಂತ್ಕೊಂಡಿಲ್ಲ. ಅವ್ರು ಯಾರ ಪರ ನಿಂತ್ಕೊಂಡಾರಪ್ಪ ಅಂತಂದ್ರ, ನಮ್ಮನ್ನ ಯಾರು ಆ ಜಾಗವನ್ನು ನಮ್ಗ ತೋರಿಸ್ಯಾರ ಅವ್ರ ಜೊತೆ ಇವತ್ತು ನಿಂತ್ಕೊಂಡು ನಮಗ ನಮ್ ಜೊತೆನೆ ಅವ್ರು ವಿರೋಧ ಮಾಡ್ಲಕತ್ತಾರ. ಒಂದ್ ವೇಳೆ ಇದು ಮುಂದುವರೆದಿದ್ದೆ ಆದ್ರ ನಾವ್ ಇಲ್ಲೇ ಸೀಮೆಎಣ್ಣೆ ಸುರ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪ್ರತಿಮೆ ಮುಂದೆ ನಾವೆಲ್ಲರೂ ಕೂಡ ಜೀವ ಕಳ್ಕೊಬೇಕಾಗ್ತದೆ ಅಂತ ಹೇಳ್ತಾ ನನ್ನನ್ನು.
ಇಷ್ಟು ಗಟ್ಟಿ ನಿರ್ಧಾರ ಹೋರಾಟ ಇದೆಯಲ್ಲ, ಈ ಹೋರಾಟ ನ್ಯಾಯ ಸಿಗುವವರೆಗೂ ಹೋರಾಟ. ಒಂಬತ್ತು ದಿನ ಅಲ್ಲ, ಒಂದು ವರ್ಷ ಆದ್ರೂ ಕೂಡ ನಾವು ಕೂಡ್ಲಕ್ಕೆ ತಯಾರಿದ್ದೀವಿ. ನೀವು ನಾವು ನಿನ್ನೆನೆ ಹೇಳಿದ್ದೀನಿ, ಮಾನವಿಕ ದೃಷ್ಟಿ ಹಿಡ್ಕೊಂಡು ಬಂದು ನೀವು ಸೂರನ್ನ ಕಳೆದುಕೊಂಡಂತ ಫಲಾನುಭವಿಗಳಿಗೆ ಒಂದು ಸಾಂತ್ವನ ಕೂಡ ಹೇಳಕ್ ಬರಲ್ಲಪ್ಪ ಅಂತಂದ್ರ ನಿಮ್ಮ ನಮ್ಮ ಹೋರಾಟಕ್ಕ ಏನು ಹೋರಾಟಗಾರ ಅಂದ್ರೆ ಏನು ಇವ್ರು ಏನ್ ತಿಳ್ಕೊಂಬಿಟ್ರೆ ಗೊತ್ತಿಲ್ಲ. ಕ್ರಾಂತಿಕಾರಿ ಹೋರಾಟ ಮಾಡ ಮಾಡಲಾಗಿವಿ ನಾವು. ಕ್ರಾಂತಿಕಾರಿ ಹೋರಾಟ ಯಾಕೆ ಮಾಡಲಾಗಿವಪ್ಪ ಅಂತಂದ್ರ, ನಿಮ್ಮ ಕೈಯಲ್ಲಿ ಡಿಪಾರ್ಟ್ಮೆಂಟ್ ಅದ, ನಿಮ್ಮ ಕೈಯಲ್ಲಿ ರಾಜಕೀಯ ಅದ, ಎಲ್ಲ ಪೊಲೀಸ್ ಇಲಾಖೆ ನಿಮ್ಮ ಕೈಯಾಗ ಅದ. ನಮ್ಮ ಮ್ಯಾಲ ನಮ್ಮ ಮ್ಯಾಲ ಕಂಪ್ಲೇಂಟ್ ಆದ್ರೂ ನಾವು ಎದಕ್ಕೂ ನಾವು ಅಂಜಲ್ಲ. ಕಾನೂನುಬದ್ಧವಾಗಿ ಕಾನೂನು ಕೈ ತಗೋಬಾರ್ದು, ಸುವ್ಯವಸ್ಥೆ ಕಾನೂನು ಸುವ್ಯವಸ್ಥೆ ಹಾಳು ಮಾಡಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ನಾವು ಶಾಂತಿ ರೀತಿಯಿಂದ ಹೋರಾಟ ಮಾಡತ್ತೀವಿ. ಒಂದು ವೇಳೆ ನಾಳೆ ಕೆಲವೇ ದಿನ ಎರಡು ದಿನ ಎರಡು ದಿನದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಶಾಸಕರು ಇಲ್ಲಿ ಬರ್ಲಿಕ್ಕಪ್ಪ ಅಂತಂದ್ರ ನಾವು ಕ್ರಾಂತಿಕಾರಿ ಹೋರಾಟ ಕೈ ಹಾಕೋತೀವಿ. ಕ್ರಾಂತಿಕಾರಿ ಹೋರಾಟ ಏನಪ್ಪ ಅಂತಂದ್ರ ಮಾನವ ಸರಪಳಿ ಮಾಡ್ತೀವಿ. ಸರ್ಕಲ್ ತುಂಬ ಮಾನವ ಸರಪಳಿ ಮಾಡಿ ಯಾರು ನಮ್ಮನ್ನ ಅನ್ಯಾಯ ಮಾಡ್ಯಾರ ಅವ್ರ ಮೂರ್ತಿ ಮಾಡಿ ಸುಡಂತ ಕೆಲಸ ಮಾಡ್ತೀವಿ ನಾವು. ಸಂಬಂಧಪಟ್ಟ ಎಲ್ಲರೂ ಬರಬೇಕು ಆದಷ್ಟು ಬೇಗ. ನಮಗ ನಾವು ಇಲ್ಲಿ ಇದೇ ಕೆಲವು ಆದಷ್ಟು ಬೇಗ ಅದೇ ಭೂಮಿ ಬೇಕು ನಮಗ, ಅದೇ ಭೂಮಿ ಸಲುವಾಗಿ ಇಲ್ಲಿ ಕುಂತೀವಿ. ನೀವು ಸುಮ್ಮನೆ ಎಲ್ಲೇ ಸುತ್ತಲೇ ಓಡಿಸಿ ಅಲ್ಲೇ ಪುರಸಭೆ ಒಳಗೆ ಮೀಟಿಂಗ್ ಮಾಡೋದು, ಜಿಲ್ಲಾಧಿಕಾರಿಗಳ ಬಳಿ ಹೋಗೋದು, ಆ ಜಿಲ್ಲಾಧಿಕಾರಿಗಳು ಬರ್ಬೇಕಿಲ್ಲಿ. ಮೊದಲು ಡಿ ಸಿ ಇಲ್ಲಿ ಬಂದ ಕೇಳ್ತ ಅವನಿಗೆ ಮೊದಲು ಮೊದಲು ಅವನಿಗೆ ಡಿ ಸಿ ಏನ್ ಮಾಡಕತ್ತಾನ, ಶಾಸಕರಿಗೆ ಕರ್ಕೊಂಡು ಇವತ್ತು ಅಲ್ಲಿ ಮೀಟಿಂಗ್ ಮಾಡ್ತಾನ, ಸಾರ್ವಜನಿಕ ಸಾಯಲಕತ್ತಾರ. ಬ ಒಂಬತ್ತು ದಿನ ಇಲ್ಲಿ ಉಪವಾಸ ಕುಂತೀವಿ, ಡಿ ಸಿ ಬರ್ಲಪ್ಪ ಅಂತಂದ್ರೆ ಇವ ಶಾಸಕರಿಗೆ ಕರೆಸಿ ಅಲ್ಲಿ ಮೀಟಿಂಗ್ ಮಾಡ್ತಾರಪ್ಪ ಅಂತಂದ್ರ ಅಂದ್ರೆ ನೀವು ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂತ ಇದ್ದೀರಿ. ಸಾರ್ವಜನಿಕರು ಬಡವರು ನಿಮ್ ನಿಮ್ ಕಣ್ಣಿಗಿಲ್ಲ, ಗುಲಾಮಗಿರಿ ಕೆಲಸ ಮಾಡ್ತಾ ಇದ್ದೀರಿ ಇವರು. ಡಿ ಸಿ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಚೀಫ್ ಆಫೀಸರ್ ಆಗಿರ್ಬೋದು, ಇವರೊಬ್ಬ ರಾಜಕೀಯ ಗೊಂಬೆ ಕೈಗೊಂಬೆ ಆಗಿ ಕೆಲಸ ಮಾಡಕತ್ತಾರ.